ನಮಸ್ತೆ ಫ್ರೆಂಡ್ಸ್, ನಾವಿವಾಗ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ತುಂಗಳ ಸವಳಿಗೆ ಅಂತ ಗ್ರಾಮದಲ್ಲಿದ್ದೀವಿ. ನಾವು ಈ ಬಟನ್ ಪ್ರಾಡಕ್ಟನ್ನು, ನಮ್ಮ ಮ್ಯಾಟ್ರಸನ್ನು ಅಂಗವಿಕಲ ಮಗುವಿಗೆ ನಲವತ್ತೈದು ದಿನಗಳ ಮುಂಚೆ ಕೊಟ್ಟಿದ್ವಿ. ಅವರಿಗೆ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ ಅವರ ಮುಖಾಂತರ ಕೇಳೋಣ. ನಮಸ್ತೆ ಅಮ್ಮ.
ಸರ ಹಿಂಗೆ ಒಟ್ಟು ಹಿಂಗೆ ಅಂತ್ರ ಮಾಡ್ತಾಳ್ರಿ ಕಾಲು ರೀ.
ಕಾಲಾಂತರ ಮಾಡ್ ಮಾಡ್ತಿದ್ರು
ಹಾಂ, ಹಿಂಗೆ ಹಿಂಗೆ ಮಾಡ್ತಾಳ್ರಿ. ಈಗ ಸರ ಈಗ ಕಾಲು ಚೆಂದಾಗಿ ಹಿಂಗೆ ಚಪ್ಪಲ್ ಮಕ್ಕಳು ಹಾಕಿ ಕುಂದಿರ್ತಾಳೆ ರೀ. ಈ ಈ ಕೈಯಾಗಂತೂ ಏನೂ ಹಿಡಿತಿರ್ಕಿಲ್ಲ ರೀ.
ಅಂದ್ರೆ ಹಾಂ
ಈಗ ಏನಾರ ಏನಾರ ಹಿಡಿತಾಳೆ ರೀ. ಹಾಂ ಹಾಂ, ಬಿಸ್ತಿರ್ಕಿಲ್ಲ ರೀ.
ಕೈ ಬಿಸ್ತಾ ಇರಲಿಲ್ಲ, ಇವಾಗೆಲ್ಲ ಬಿಚ್ಚಿ ಕೈ ಹಿಡ್ಕೊಳ್ತಾ ಇದ್ದಾಳೆ,
ಹಾಂ, ಈಗ ಹಿಂಗೆ ಹಿಂಗೆ ಹಂಗೆ ಆ ಥರ ಹಿಂಗೆ ಮಾಡ್ತಾಳೆ ರೀ.
ಮಾಡ್ತಿದ್ದಾರೆ.
ಹಾಂ, ಮತ್ತು ನಮಗಾದ್ರೆ ಡೇಟ್ ಸರಿ ಹಾಕಿರ್ಕಿಲ್ಲ ರೀ.
ಮತ್ತಮ್ಮ
ಈಗ ಅದ್ರ ಬೆಡ್ ಮ್ಯಾಗ ಮಾಡ್ಕೊಂಡ ಅಂದ್ರೆ ನಮಗೂ ರೀ ಎರಡು ಎರಡು ದಿವ್ಸ ಡೇಟ್ ಆಕತ್ರಿ.
ಆ ಮಗುವಿನ ಜೊತೆಗೆ ನೀವು ಈ ಮ್ಯಾಟ್ರಸನ್ನು ಯೂಸ್ ಮಾಡೋದ್ರ ಜೊತೆಗೆ ಮತ್ತು ಈ ನಮ್ಮ ಬಟ್ ಮ್ಯಾಗ್ನೆಟಿಕ್ ನೀರನ್ನು ಕುಡಿಯೋದ್ರಿಂದ ನಿಮಗೂ ಕೂಡ ನಿಮ್ಮಲ್ಲಿರ್ತಕ್ಕಂಥ ಸಮಸ್ಯೆ, ನಿಮಗಾದರೂ P C O D problems ಇತ್ತು, ಅದು ಇವಾಗ ಕ್ಲಿಯರ್ ಆಗ್ತಾ ಇದೆ.
ಹಾಂ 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 ಹ್ಞೂ ಹಾಂ, ನನಗೂ ಎರಡು ತಿಂಗ್ಳು ಆದ್ರೆ ನಮಗಾದ್ರೂ ಸರಿ ಆಕತ್. ಹಾಂ, ಆಗ್ಲತ್ತೈತೆ. ಹಾಂ ಹಾಂ, ನಮ್ಗೆ ಈಗ
ಏನೇನು ಯೂಸ್ ಮಾಡ್ತಾರೆ ನಮ್ಮ ಪ್ರಾಡಕ್ಟನ್ನು? ಏನೇನು ಕೊಟ್ಟರು ಅವ್ರು ತಂದು? ಈ ಇವ್ರು ತಂದು ಕೊಟ್ರಲ್ಲ, ಏನೇನು ಕೊಟ್ಟರು ನಿಮ್ಮ ಮಗುವಿಗೆ?
ಅದು ಹಾಂ, ಬೆಡ್ ಬೆಡ್ ರೀ. ಇದು ಕಾಲಿಗೆ ಹಾಕಿ ಕೈಗೆ ಹಾಕೋದು ಒಂದು ರೀ.
ಒಂದು ಬೆಡ್ಡು, ಕಾಲಿಗೆ ಕೈಗೆ ಹಾಕೊಂಡು
ಹಾಂ, ಕೈಗೆ ಹಾಕೋದು ಒಂದು ರೀ. ಆ ನೀರಿನ ಬಾಟ್ಲಿಗೆ ಒಂದು ಹಾಕೋದು ರೀ.
ಈ ಥರ ನೀರಿನ ಬಾಟಲ್ಗೆ ಹಾಕೋ ಸುತ್ತೋದ್ರೆ ಕೊಟ್ಟರು.
ಹಾಂ ಹಾಂ ಹಾಂ, ಅದನ್ನು ಕೊಡಿರಿ.
ಈ ಪ್ರಾಡಕ್ಟ್ ನಿಮ್ಮ ಪರಿಚಯ ಯಾರು ಮಾಡಿಕೊಟ್ರು? ಮ
ಸರ್ ಗಳತ್ಗ ಸರ್ ನೋಡಿರಿ.
ಸರ್ ಮಹೇಶ್ ಸರ್ ಕೊಟ್ಟರು.
ಹ್ಞೂ, ಮಹೇಶ್ ಸರ್.
ಈ ಪ್ರಾಡಕ್ಟನ್ನು ಯೂಸ್ ಮಾಡೋದ್ರಿಂದ ಮಗುವಿನಲ್ಲಿ ಚೇತರಿಕೆ ಕಾಣಿಸ್ಕೊಂಡಿದ್ದಲ್ಲಮ್ಮ?
ಹಾಂ, ಆ ಕಡೆ ಚಲೋ ಆಗೈತೆ ರೀ.
ಈ ಮಗುವಿಗೆ ಇನ್ನು ಮುಂದೆ ಪೂರ ಆ್ಯಕ್ಟಿವ್ ಆಗಿ ಯಾವ ಥರ ಮುಂಚೆ ಇದ್ರು ಆ ಥರ ಆಗ್ತಾ ಅಂತ ಭರವಸೆ ಬರ್ತಾ ಇದ್ದಲ್ಲಮ್ಮ?
ಹಾಂ ಹಾಂ, ಭರೋಸೆ ಆಗೈತೆ ರೀ.
ಈ ಥರ ಸಮಸ್ಯೆ ಇರುತ್ತಂತ ಮಕ್ಕಳಿಗೆ ನಾವು ಈ ಪ್ರಾಡಕ್ಟನ್ನು ಕೊಡ್ಬೋದಲ್ಲಮ್ಮ?
ಹಾಂ, ಚಲೋ ಆಗೈತೆ.
ಕೊಡ್ಬೋದಲ್ರಿ?
ಹಾಂ, ಕೊಡಿರಿ.
ಅಮ್ಮ, ನಿಮ್ಗೆ ಎಷ್ಟು ವರ್ಷದಿಂದ ನಿಮ್ಮದು ಮಂತ್ಲಿ ಪ್ರಾಬ್ಲಮ್ ಐತ್ರಿ? P C O D problem ಎಷ್ಟು ಮಂತ್, ಎಷ್ಟು ವರ್ಷದಿಂದ ಐತ್ರಿ?
ನಮ್ಗೀಗ ಈ ಹುಡ್ಗಿನ ಹಡದು ಮೂರು ವರ್ಷ ನಂತರ ನಾಲ್ಕನೇ ಐದು ವರ್ಷಕ್ಕೆ ತೋರ್ಸಿದಾಗ ಹೇಳ್ಯಾರ ರೀ ಹಂಗೆ ರೀ.
ಹಾಂ ರೀ ಅಮ್ಮ.
ಐದು ವರ್ಷ ಆತ. ಅದಕ್ಕಿಂತ ಮುಂಚೆ ರೀ ಗರ್ಭ ಪಿಶವಿ ಮೆತ್ಕೊಂಡೈತಿ ಹೇಳಿದ್ರು ರೀ ಅದು.
ಎಸ್ ರೀ ಅಮ್ಮ.
ಆಯ್ತು, ಅದ್ರ ಬಳಿಕ ರೀ ಮತ್ತೆ ಬಿಜಾಪುರಕ್ಕೆ ತೋರ್ಸಿದ್ರಿ, ಆಪರೇಷನ್ ಮಾಡಿದ್ರಿ ಅದನ್ನು ರೀ.
ಕರೆಕ್ಟ್ ರೀ.
ಅಂದರೆ ನಿಮಗೂ ಕೂಡ ಪಿ ಸಿ ಡಿ ಪ್ರಾಬ್ಲಮ್ಸು ಒಂದು ಹೆಚ್ಚು ಕಡಿಮೆ ಒಂದು ಆರು ಏಳು ವರ್ಷ ಹಿಂದ್ಗಡೆ ಕಾಣಿಸ್ಕೊಂಡಿದೆ.
ಹಾಂ ಹ್ಞೂ ಹಾಂ, ಆಯ್ತು. ಹಾಂ ಹಾಂ
ಈ ಮಗುವಿಗೆ ಈ ಥರ ನೀವು
ಅಮ್ಮ,
ಹಾಂ
ಸಮಸ್ಯೆ ಹನ್ನೊಂದು ವರ್ಷ ಆಯಿತು, ಇವಾಗ ಚೇತರಿಕೆ ಆಗಿದೆ.
ಹಾಂ, ಹನ್ನೊಂದು ವರ್ಷ ಆಯ್ತು. ಹಾಂ ರೀ, ಎದ್ದು ನಿಂತ ತಿರ್ಗ್ಯಾಡ್ತಾಳೆ ರೀ.
ಎದ್ದು ನಿಲ್ತಾಳೆ, ಅಡ್ಡಾಡ್ತಾಳೆ,
ಕೈ ಇದು ಈ ಕಾಲ ಒಟ್ಟು ಹಿಂಗೆ ಮಾಡಿಸ್ತಿರ್ಕಿಲ್ಲ, ಹಿಂಗೆ ಹಿಡಿದ್ರೆ ಅಳ್ತಿದ್ದಳು ರೀ ಹಿಂಗೆ ಒಂದಿಟ್ಟು.
ಕಾಲು ಬೆಂಡ್ ಆಗ್ತಾ ಇರಲಿಲ್ಲ, ಇವಾಗ ತಾನೇ ಮೂಮೆಂಟ್ ಮಾಡಕತ್ತಾಳ.
ಹಾಂ,
ಎದ್ದು ನಿಂದ್ರಿಸ್ರಿ ಅಮ್ಮ ಸ್ವಲ್ಪ ಬೇಗ.
ಎದ್
ಯ
ಎದ್ದು ನಿಂದ್ರಪ್ಪಿ ತಂಗಿ, ಎದ್ದು ಎದ್ದು ನಿಂದ್ರ, ಎದ್ದು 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 ಎದ್ದು
ಪುಟ್ಟಿ ಎದ್ನಿಲ್ಲಪ್ಪ, ಹಾಂ
ಹಾಂ ಅಮ್ಮ, ಇಷ್ಟು ಪರ್ಫೆಕ್ಟಾಗಿ ಎದ್ದು ನಿಂದಿರ್ತಿರ್ಕಿಲ್ಲಲ್ರಿ ಅಮ್ಮ ಮೊದಲು?
ನಿಂದಿರ್ತಿ. ಹಾಂ, ಒಂದು ಇಟ್ಟು ನಿಂದಿರ್ತಿರ್ಕಿಲ್ಲ ಹಿಂಗೆ ಕಾಲ ಪಾಲ ಭಾಳ ಯಾಶಿಗತೆ ಇರ್ತೇವೆ ರೀ.
ಯಾಶ್ ನಿಲ್ತಿತ್ತಲ್ರಿ ಅಮ್ಮ?
ಹ್ಞೂ,
ನೋಡಿ ಫ್ರೆಂಡ್ಸ್, ಇವ್ರು ಹೇಳ್ತಾ ಇರೋದು ಹನ್ನೊಂದು ವರ್ಷಗಳ ಅಂಗವಿಕಲ ಮಗು ಈ ಕೈಯನ್ನ ಈ ರೀತಿ ಬಿಸ್ತಾ ಇರಲಿಲ್ಲ ಬಟ್ಗಳು.
ಮ್ಯಾಗ ಬೀಳಪ್ಪ ಅಂತ ಸರ್.
ಇವಾಗ ಕೇವಲ ನಲವತ್ತೈದು ದಿನಗಳಿಂದ ನಮ್ಮ ಮ್ಯಾಟ್ರಸನ್ನು ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿದಾಗಿಂದ ಈ ಕೈಯೆಲ್ಲ ಈ ಥರ ಎಲ್ಲ ಉಸ್ತಾ ಇದ್ದಾವೆ.
ಹಾಂ, ಹಿಂಗೆಲ್ಲ ಮಾಡ್ತಾಳೆ,
ಇದು
ಕೈಯಲ್ಲಿ ಏನಾದರೂ ಕೊಟ್ಟಿವಪ್ಪ ಅಂತಂದ್ರೆ ಅದನ್ನು
ಇದು ಕೊಡ್ರಿ ಸರ್, ಇದು ಇದು ಕೊಡ್ರಿ ಇಲ್ಲಿ.
ಹಿಡಿತಾಳ್ರಿ.
ಇದೇನಾದ್ರು ಕೊಟ್ಟಿವಪ್ಪ ಅಂತಂದ್ರೆ ಕೈಯಲ್ಲಿ ತಾನೇ ಹಿಡ್ಕೊಳಪ್ಪ.
ಹೇಳ್ಕೊ ಹೇಳ್ಕೊ. ನೆಟ್.